ಸರ್, ನೀವಿವಾಗ ನನಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂದರೆ ಏನು, ಬಾಂಬೆ ಕಟ್ ಅಂದರೆ ಏನು, ಯಾವ ಕೇಸಲ್ಲಿ ಪೊಲೀಸವರ ವಿಚಾರಣೆ ಹೆಂಗಿರ್ತದೆ, ಆರೋಪಿಗಳನ್ನ ಹಿಂಸೆ ಮಾಡಿ ಬಾಯಿ ಬಿಡಿಸಲು ಕಾನೂನಲ್ಲಿ ಅವಕಾಶ ಇದೆಯಾ, ವಿಚಾರಣೆ ನೆಪದಲ್ಲಿ ಏನೋ ಪೊಲೀಸರು ಹಲ್ಲೆ ಮಾಡಿದ್ರೆ ಅವ್ರ ವಿರುದ್ಧ ಯಾರ ಮೇಲೆ ದೂರು ಕೊಡಬೇಕು ಅನ್ನೋದು ಕೇಳಿದ್ದೀರಾ. ಸರ್, ಇದು ಏನು ಕೇಳ್ತಾ ಇದ್ದೀರಾ, ಈ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್, ಬಾಂಬೆ ಕಟ್ಟು ಇಂಥವಕ್ಕೆ ಯಾವುದಕ್ಕೂ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ ಸರ್. ಸರ್, ಆರ್ಟಿಕಲ್ 21ರಲ್ಲಿ ಡಿಗ್ನಿಫೈಡ್ ಲೈಫ್ನ ಲೀಡ್ ಮಾಡೋದು ಅದು ಕಾನ್ಸ್ಟಿಟ್ಯೂಷನಲ್ ರೈಟ್. ಏನಾದ್ರೂ ನೀವು ಈ ರೀತಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಮತ್ತು ಬಾಂಬೆ ಕಟ್ಟು ಏನು ಪೊಲೀಸರು ಹೊಡೆಯೋದು ಮಾಡೋದು ಹಿಂಸೆ ಮಾಡೋದು ಇವೆಲ್ಲ ಏನು ಮಾಡ್ತೀರಾ, it's against our constitutional right. Article 21ರದ violation ಆಗಿದ್ದ ಕಾರಣ, ನಾವು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಿರೋ ಕಾರಣ ಈ ಹ್ಯೂಮನ್ ರೈಟ್ಸ್ಗೆ ಮತ್ತು ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ಮತ್ತು ಕನ್ಸರ್ನ್ಡ್ ಮ್ಯಾಜಿಸ್ಟ್ರೇಟ್ಗೆ ನಾವು ಇದ್ರ ಬಗ್ಗೆ ದೂರು ಕೊಡಬಹುದು ಸರ್. ಏನು ಈ ಬಾಂಬೆ ಕಟ್ಟು ಅನ್ನೋ ಪದ ಐತೆ, ನಮ್ಮ ಕಾನೂನಲ್ಲಿ ಇಂಥ ಪದ ನಾವು ಕೇಳೇ ಇಲ್ಲ. ಇದೆಲ್ಲ ಆಡು ಭಾಷೆ ಸರ್. ಬಾಂಬೆ ಕಟ್ಟು ಅಂದರೆ ಈ ಬಾಂಬೆ ಚಾಯ್ಗಳನ್ನ ಅರ್ಧ ಮಾಡ್ತಾರೆ, ಅದಕ್ಕೆ ನಿನ್ನ ಜೀವನ ಅರ್ಧ ಮಾಡ್ತೀನಿ ಅನ್ನೋದಕ್ಕೆ ಈ ಬಾಂಬೆ ಕಟ್ಟು ಅನ್ನೋ ಪದ ಆಡು ಭಾಷೆಯಲ್ಲಿ ಬಂದಿರೋಂಥದ್ದು. ಇನ್ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂತ ಅಂದರೆ ಅವನಿಗೆ ಆ ವ್ಯಕ್ತಿಗೆ ಕೊಡಬೇಕಾದಂಥ ಗೌರವ ಕೊಡ್ದೇನೆ ಅವನನ್ನು ಠಾಣೆ ಒಳಗಡೆ ಬಳಸ್ಕೊಂತಾರಲ್ಲ, ಅದಕ್ಕೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂತಾರೆ. ಇವೆರಡು ಪದನೂ ಕಾನೂನಲ್ಲಿ ಇಲ್ಲದೇ ಇರೋಂಥ ಪದ ಸರ್. ಇನ್ನು ಯಾವ ಕೇಸಲ್ಲಿ ಪೊಲೀಸರು ವಿಚಾರಣೆ ಮಾಡ್ಬೋದು, ಹೆಂಗಿರ್ತದೆ ಅಂತ ಹೇಳ್ತೀರಾ ಸರ್? ಕಾನೂನಲ್ಲಿ ಪೊಲೀಸವ್ರಿಗೆ ರೀಸನೇಬಲ್ ಫೋರ್ಸ್ನ ಅಪ್ಲೈ ಮಾಡಬಹುದು. ಯಾವ ಸಂದರ್ಭದಲ್ಲಿ ಅಂತ ಅಂದರೆ ದಸ್ತಗಿರಿ ಮಾಡೋ ಅಂಥ ಸಂದರ್ಭದಲ್ಲಿ ಅವ್ರ ದೇಹನ ಟಚ್ ಮಾಡೋದಕ್ಕೆ CrPC ಒಳಗಡೆ ಅವಕಾಶ ಇರಬೇಕು. At the time of arrest ಏನಾದ್ರು ರೆಸಿಸ್ಟ್ ಮಾಡ್ತು ಅಂತಂದರೆ ಪೊಲೀಸು ಆರೋಪಿತನ ಶಂಕಿತನ ದೇಹನ ಟಚ್ ಮಾಡಿ ರೀಸನೇಬಲ್ ಫೋರ್ಸ್ನ ಅಪ್ಲೈ ಮಾಡಿ ಅವನನ್ನ ಅರೆಸ್ಟ್ ಮಾಡ್ಬೋದು. ಅಂದರೆ ಇಷ್ಟೇ ಪವರ್ ಇರೋದು ಹೊರತು ವಿಚಾರಣೆ ವೇಳೆಯಲ್ಲಿ ಅವನಿಗೆ ಒಡೆದು ಬಡ್ದು ಹಿಂಸೆ ಮಾಡೋದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ. ಪ್ರಾಸಿಕ್ಯೂಷನ್ ಮೇಲೆ ಇರೋಂಥದ್ದು liabilities, onus is on the prosecution. Allegation ಯಾರು ಮಾಡ್ತಾರೋ ಅವರು ಕೇಸ್ನ ಪ್ರೂವ್ ಮಾಡಬೇಕಾಗಿರೋಂಥದ್ದು. ಆರೋಪಿ ತನ್ನನ್ನು ತಾನು ಒಪ್ಕೋ ಅಂತ ಅಂದ್ಬಿಟ್ಟು ಹೇಳೋಂಥದ್ದು, ಅವನು ಒಪ್ಕೊಂಡಿರೋಂಥದ್ದೆಲ್ಲ ಸಾಧ್ಯನೇ ಇಲ್ಲ ಸರ್. ಇದಕ್ಕೆಲ್ಲೂ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟು ಬಾಂಬೆ ಕಟ್ಟಿಗೆ ಕಾನೂನಲ್ಲಿ ಅವಕಾಶ ಇಲ್ಲ. ಮತ್ತು ಇನ್ನೊಂದು ಸರ್, ಹಿಂಸಿಸಿ ಬಾಯಿ ಬಿಡಿಸಲು ಅವಕಾಶ ಇದೆಯಾ ಅಂತ ಅಂತೀರಾ, ಅದು ಸಾಧ್ಯನೇ ಇಲ್ಲ. ಇನ್ನು ವಿಚಾರಣೆ ನೆಪದಲ್ಲಿ ಪೊಲೀಸವ್ರು ಏನಾರು ಹಲ್ಲೆ ಮಾಡಿದರೆ ಅವ್ರ ವಿರುದ್ಧ ಯಾರಿಗೆ ದೂರು ಕೊಡಬೇಕು ಅಂತ ಅಂದ್ಬಿಟ್ಟು ಇದೊಂದು ಕಾಮನ್ ಆಗಿಬಿಟ್ಟೈತೆ ಸರ್. ಈ ವಿಚಾರಣೆ ನೆಪದಲ್ಲಿ ಪೊಲೀಸವರು ಒಡ್ಸೋಂಥದ್ದು, ಸುಳ್ಳು ಕೇಸ್ಗಳಿಗೆ ಫಿಟ್ ಮಾಡೋಂಥದ್ದು. ಈಗ ನಮ್ಮ ಮೈಸೂರು ಕೋರ್ಟಲ್ಲೇ ನೀವು ನೋಡಿದ್ರಿ ಪಾಂಡು ಪೂಜಾರಿ ಅವ್ರ ಕೇಸು, ಕೊಲೆ ಮಾಡದೇ ಇದ್ರು ನೀನು ಕೊಲೆ ಮಾಡಿದ್ಯಾ ಅಂತ ಹೇಳೋದು, ಕಳ್ತನ ಯಾವುದೋ ಒಂದೆರಡು ಕೇಸಲ್ಲಿ ಕಳ್ತನ ಮಾಡಿ ಸಿಕ್ಕಾಕೊಂಡಿರ್ತಾರೆ, ಅವ್ರಿಗೆ ಇನ್ನೂ ಬಾಕಿ ಫಾಲ್ಸ್ ಕೇಸ್ಗಳನ್ನೆಲ್ಲ ಹಾಕ್ಬಿಟ್ಟು ಎಲ್ಲ ಕೇಸ್ಗಳನ್ನು ನೀನು ಒಪ್ಕೋ ಅಂತಂಥದ್ದು, ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡೋಂಥದ್ದು, ಇವೆಲ್ಲ ಪೊಲೀಸ್ ಠಾಣೆಗಳಲ್ಲಿ ನಡೀತಾನೆ ಇರ್ತವೆ ಸರ್. ಇಂಥ ಸಂದರ್ಭದಲ್ಲಿ ಧೃತಿಗೆಡಬಾರ್ದು ಸರ್. ಇವರೇನೋ ಸಣ್ಣ ಪುಟ್ಟ ಅಪರಾಧ ಮಾಡಿರ್ತಾರೆ, ಇನ್ನು ಪೊಲೀಸವ್ರು ಆ ಕೇಸ್ ಹಾಕ್ಬಿಡ್ತಾರೆ, ಈ ಕೇಸ್ ಹಾಕ್ಬಿಡ್ತಾರೆ ಅಂತ ಹೆದರ್ಕಂತಾರೆ. ಇವೆಲ್ಲ ಏನು ಹೆದರ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ ಸರ್. ಈಗ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗೈತೆ. ಎಲ್ಲ ಕಡೆನೂ ನಿಮಗೆ ನ್ಯಾಯ ಸಿಕ್ಕಂತಹ ಅಥಾರಿಟಿಗಳು ಹೆಚ್ಚಿಗೆ ಇರೋದ್ರಿಂದ ನೀವು ದಯಮಾಡಿ ಈ ರೀತಿ ಏನಾದರೂ ಕಂಡು ಬರ್ತು ಅಂತ ಅಂದರೆ ಮ್ಯಾಜಿಸ್ಟ್ರೇಟ್ಗಳು ನಿಮ್ಗೇನಾದ್ರೂ ಪೊಲೀಸವರು ಹಲ್ಲೆ ಮಾಡಿದ್ರ, ಪೊಲೀಸವ್ರು ಕಿರುಕುಳ ಕೊಟ್ರ ಅಂತ ಹೇಳ್ತಾರೆ. ತಕ್ಷಣ ಪೊಲೀಸವರು ಈ ರೀತಿ ಹಿಂಗೆ ಮಾಡಿದ್ರ ಅಂತೇಳಿ ಮ್ಯಾಜಿಸ್ಟ್ರೇಟ್ ಮುಂದೆ ನೋಟ್ ಮಾಡಿಸ್ಬೇಕು. ಅವ್ರು ಆರ್ಡರ್ ಶೀಟಲ್ಲಿ ನೋಟ್ ಮಾಡ್ಕೊಂಡಾಗ ಅವರೇನೇ ಮೆಡಿಕಲ್ಗೆ ಕಳಿಸ್ತಾರೆ. ಈ ಪೊಲೀಸವರಿಂದ ಏನು ದೌರ್ಜನ್ಯಕ್ಕೆ ಒಳಗಾದೆ ನಾನು ಅನ್ನೋದನ್ನು ಅಲ್ಲಿ ಮೆಡಿಕಲ್ ಆಫೀಸರ್ ಹತ್ರ ಹೇಳಿ, ಅದ್ರ ಮೇಲೆ ಪೊಲೀಸವ್ರು ಯಾರು ಹಲ್ಲೆ ಮಾಡಿರ್ತಾರೆ, ಯಾರು ಅವ್ರಿಗೆ ಅಗೌರವದಿಂದ ನಡೆಸ್ಕೊಂಡಿರ್ತಾರೆ, ಅವ್ರ ಮೇಲೆ FIR ಆಯ್ತದೆ, ಅವ್ರ ಮೇಲೆ ವಿಚಾರಣೆ ನಡೀತದೆ ಸರ್. ಇದು ಭಾಳ ಸಿಂಪಲ್ ಕಾನೂನು, ಯಾರೂ ಮಾಡಲ್ಲ. ಜೆಸಿಲಿ ಇರ್ತಾರೆ ಒಂದು ತಿಂಗಳು, 2 ತಿಂಗಳು ಜೆಸಿಲಿ ಇರ್ತಾರೆ, ಆಮೇಲೆ ಬಿಡುಗಡೆ ಆಯ್ತಾರೆ, ಆಮೇಲೆ ಬರ್ತಾರೆ, ಆಮೇಲೆ ದೂರು ಕೊಡೋಕೆ ಹೋಗ್ತಾರೆ. ಆ ವೂಂಡೆಲ್ಲ ಕ್ಲಿಯರ್ ಆಗಿರ್ತದೆ, ಇವರೆಲ್ಲ ಆರೋಗ್ಯವಾಗಿರ್ತಾರೆ. ಇಂಥ ಸಂದರ್ಭದಲ್ಲಿ ದೂರು ಕೊಟ್ಟರೆ ಏನೂ ನಡೆಯೋದಿಲ್ಲ ಸರ್. ಇದು ಇನಿಷಿಯಲ್ ಸ್ಟೇಜಲ್ಲಿ ಏನು ಅವ್ರು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ಗೆ ಒಳಗಾಗಿರ್ತಾರೆ, ಬಾಂಬೆ ಕಟ್ಟಿಗೆ ಒಳಗಾಗಿರ್ತಾರೆ, ವೂಂಡೆಲ್ಲ ಫ್ರೆಶ್ ಇರ್ತದೆ. ಅಂಥ ಸಂದರ್ಭದಲ್ಲೇ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೊಂಡು ಇವರು ಲೋಕಲ್ ಹಾಸ್ಪಿಟಲ್ಗೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇಂಟಿಮೇಟ್ ಮಾಡಿ ಅವ್ರದ್ದು ಏನೈತೆ ವೂಂಡ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಸರ್.